ನಮ್ಮೂರಿನ ದಸರಾ ಮಹೋತ್ಸವದಂದು ಹಿರಿಯರ ಮನೆಗೆ ಗಂಗೆ ಮಾತೆಯನ್ನು ಪೂಜೆ ಮಾಡಿಕೊಂಡು ತಗೊಂಡೋಗಿ ಅವ್ರ ಮನೆಯಲ್ಲಿ ಪೂಜಿಸುವುದು ಒಂದು ಸಂಪ್ರದಾಯ.
ಬೇಡ, ಬ್ಲರ್ ಆಗುತ್ತೆ ನೈಟು.
ಹಾಗಾಗಿ ಬಾವಿ ಹತ್ರ ಬಂದು ಗಂಗೆಯನ್ನು ಪೂಜೆ ಮಾಡ್ತಿದ್ದೀವಿ.
ನಮ್ಮೂರಿನ ಹಿರಿಯ ಮುಖಂಡ್ರವರು.
ಸ್ಟಾರ್ಟ್ ಮಾಡ್ದೆ ಇವನು, ಸ್ಟಾರ್ಟ್ ಮಾಡ್ದ ಕಣಪ್ಪ ಅವನು.
ಏ ಬೇಕಾದ್ರೆ ಬಾರ, ಇಲ್ಲ ಸೈಡಿಗೆ ಹೋಗ.
ಹೋಗ.
ಎಲ್ನ
ಇವನು ನಾಗರಾಜ್ ಅಂತ.
ಸೊ ಫೋಟೋ ಪೋಸ್ ಕೊಡ್ತಲ್ಲ ಮಾತಾಡಿದ್ರೆ.
ಈಗ ಬಾವಿ ಹತ್ರ ಗಂಗೆ ಮಾತೆಗೆ ಪೂಜೆ ನಡೀತಿದೆ. ಇದು ಮುಗಿದ ನಂತರ ಹಿರಿಯರ ಮನೆ ತಗೊಂಡು ಹೋಗ್ತಾರೆ.
ಅದು ಒಂದ್ ಹೇಳ್ಬೇಕಲ್ಲ, ಅದು ಹೇಳ್ಬೇಕು ಅಂದ್ರೆ ಬರಲ್ಲ.
ಗಂಗೆ ಪೂಜಿಸ್ಕೊಂಡು ಅಲ್ಲಿಂದ ಬಾವಿಯನ್ನು ಒಂದು ರೌಂಡ್ ಹಾಕೊಂಡು ಹಾಗೆ ಹಿರಿಯರ ಮನೆಗೆ ಹೋಗ್ತೀವಿ. ಬಾವಿಯಿಂದ ಪೂಜೆ ಮಾಡಿಸ್ಕೊಂಡು ಬಂದಂಥ ಗಂಗೆ ಮಾತೆಗೆ ನಮ್ಮೂರಿನ ಉದಯ ಬಾಗಿಲಿನಲ್ಲಿ ಕಾಯಿ ಹೊಡೆದು ಅವ್ರನ್ನ ಉದಯ ಬಾಗಿಲಿಂದ ನಮ್ಮ ಹಟ್ಟಿ ಒಳಗೆ ಕರ್ಕೊತೀವಿ. ಅಲ್ಲಿಂದ ಕರ್ಕೊಂಡಾದ್ಮೇಲೆ ಹಿರಿಯರ ಮನೆ ಹತ್ರ ಹೋದ್ಮೇಲೆ ಅಲ್ಲಿ ಮತ್ತೊಮ್ಮೆ ಹೊರಗಡೆ ಒಂದು ಪೂಜೆ ಆಗಿ ಅವರಿಗೆ ಕಾಲಿಗೆ ನೀರು ಹಾಕಿ ಹಿರಿಯರ ಮನೆ ಒಳಗೆ ಕರ್ಕೊಂಡು ಅಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಮನೆ ಒಳಗೆ ಗಂಗೆ ತಾಯಿಗೆ ಪೂಜೆ ಸ್ಟಾರ್ಟ್ ಆಗ್ತಿದೆ. ಬನ್ನಿ ಇವಾಗ ಬಾ ಕಾಮಿಡಿ ತೋರಿಸ್ತೀನಿ.
ಒಂಚೂರು ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬಂದೆ ಹಣೆ ಬಂದೆ.
ಯಾಕಪ್ಪ ಪಂಜೆ ಬಿಚ್ಚಿ ಬಂದ್ಯಾನೆ? ನಿಮ್ಮಂತ ಇರ್ತಾರಲ್ಲ ಎಳ್ಯಾಕೆ.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಕೈ ಯಾಕೆ ಹಿಂಗ್ ಹೋಗುತ್ತೆ? ಹಿಂಗ್ ಹಿಂಗ್ ಮಾತಾಡು, ಹಿಂಗ್ ಮಾತಾಡು, ಹಿಂಗ್ ಯಾಕೆ ಹೋಗುತ್ತೆ?
ಅಭಿ ಮಜಾ ಆಯೇಗಾ ನಾ ಬಿಡು.
ಆನ್ಸರ್ ಗೊತ್ತಿರೋದು.
ಒಂದು ಕೆಜಿ ಈರುಳ್ಳಿಗೆ ಎಂಬತ್ತು ರೂಪಾಯಿ. ಸಾವಿರ ಗ್ರಾಮ್ ಈರುಳ್ಳಿಗೆ ಎಷ್ಟಾಗುತ್ತೆ ಹೇಳು? ಅದಕ್ಕೆ ಯಾಕೆ ಬಿಟ್ಬಿಡ್ಸ್ಕೊಳ ಮಗಬೇಕು ಹೇಳು ಕರೆಕ್ಟಾಗಿ ಅದೇನು ಹೇಳದೇನಪ್ಪ?
ನಿಮ್ಮ ಮೌನಲ್ಲಿ ಅಲ್ಲಿ
ಅವ್ನ್ ನೆಂಟೆ, ನೀನ್ ನೆಂಟ ಹೇಳು. ನಾವು ಹೋಗಿ ಮಾಡಿ ಬಂದ್ರೆ ಆತಪ್ಪ, ನೀನ್ ನಿಂತ್ಕೊಂಡ್ ನೋಡ್ಕೆ ಬಂದ್ರೆ ಆತ ಬರ್ತೀಯಪ್ಪ ಅಲ್ಲಿ. ಹೋಗ್ ಹೋಗಪ್ಪ.
ಏ ಕೈ ಹಂಗ್ ಬಿಡು, ಎಲ್ಲ ಹಿಂಗ್ ಬಿಟ್ಟಿಲ್ಲ.
तू समझा? हाँ। नहीं, तू समझा नहीं।
ಏನ್ ವಿಡಿಯೋ ಮಾಡ್ತೀನಿ ತೆಗಿಯೋ, ಎಲ್ಲರಿಗೂ ಗೊತ್ತು ಹೊಸ ಫೋನ್ ಅಂತ ಯಾ ಐಫೋನ್ ಅಂತ.
ನೀನೇ ಒಂದ್ ಕಂಟೆಂಟ್ ಕೊಡ ನನಗೆ.
ಪೂಜೆ ಸ್ಟಾರ್ಟ್ ಆಗೋದ್ರೊಳಗೆ ಎಲ್ಲರೂ ನಾವು ಕಾಮಿಡಿ ಮಾಡ್ಕೊಂಡು ಎಲ್ಲ ನಮ್ಮ ಯುವ ಮುಖಂಡರೆಲ್ಲ ಸೇರ್ಕೊಂಡು ದೇವರಿಗೆ ಪ್ರಸಾದ ರೆಡಿ ಮಾಡ್ತಾಯಿದ್ದಾರೆ. ಇವಾಗ ಪೂಜೆ ಸಮಯ, ನಮ್ಮ ದೇವಸ್ಥಾನದಲ್ಲಿ ಪೂಜೆ ಆಗ್ತಿದೆ, ಎಲ್ಲರೂ ನೋಡಿ. ದೇವಸ್ಥಾನದಲ್ಲಿ ಪೂಜೆ ಮುಗಿದ ನಂತರ ಈಗ ಹಿರಿಯರ ಮನೆಯಲ್ಲಿ ಪೂಜೆ ಸ್ಟಾರ್ಟ್ ಆಗಿದೆ. ಎಲ್ಲ ಹೊರಗೆ ಮನೆ ಹೊಡೆದಕ್ಕೆ ದಾಸಯ್ಯರೆಲ್ಲ ಬಂದರು. ನೋಡಿ, ಹಿರಿಯರ ಮನೆಗೆ ಪೂಜೆ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ.